ಅದೇ ಅವ್ರು ಹೇಳ್ತಾರೆ ನಿಮ್ ಮನೆಗ್ ಕಳ್ಸಿದ್ರೆ ಪ್ರಾಣ ಅಪಾಯ ಇದೆ ನಮ್ ಮಗಳಿಗೆ ನಿನ್ ಮದ್ವೆ ಇದ್ರೆ ಅಷ್ಟೇ ಹೋಯ್ತು ನಾವ್ ಚೆನ್ನಾಗ್ ಸಾಕೊಂಡಿರ್ತೀವಿ ಬೇಡ ಅಂತ ಎಲ್ ಸೆಟ್ಲ್ ಆಗ್ತಾರ್ರೀ ಆ ಪಾರ್ಟಿ ನೀವ್ ಹೊಡೆದ್ ಬಿಟ್ಟ ಮೇಲ್ದ ಹೆಂಗ್ ಬರ್ತಾಳ್ರಿ ಅವಳು ನೀವು ಪೊಲೀಸ್ ಸ್ಟೇಷನ್ ನಿಮ್ಗೆ ಹೊಡೆದಿರ್ತಾರ ನೀವ್ ಹೆಂಗ್ ಸೆಟ್ಲ್ ಆಗ್ತಿರೀ ಆಗೋಗಿದೆ ಈಗ ನೀವ್ ಅರೆಸ್ಟು ಆಗೋಯ್ತು ಹೊಡೆದಿದ್ದು ಆಯ್ತು ಬಡದಿದ್ದು ಆಯ್ತು ಇನ್ನೇನ್ ಮುಂದಕ್ಕೆ ಸೆಟ್ಲ್ ಎಲ್ಲ ಆಗ್ತದೆ ಸೆಟ್ಲ್ ಒಂದೇ ನಿಮ್ ದಾರಿ ನಿಮ್ಗೆ ಆಕೆ ದಾರಿ ಆಕೆಗೆ ಆಂಟಿಸಿಡೆಂಟ್ ಅನ್ನೋಕ ಇನ್ನೊಂದ್ ಮದುವೆ ಮಾಡ್ಕೊಂಡಿರ್ತಾನೆ ನೀವು ಇನ್ನೊಂದ್ಸತಿ ಎಂಟಿ ಕುಡಿಯೋಕೆ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಆಂಟಿಸಿಡೆಂಟ್ಸ್ ವಿಲ್ ಇನ್ ಕಮ್ಸ್ ಎನ್ ಡಿ ಪಿ ಎಸ್ ಅಲ್ಲಿ ಎಕ್ಸೈಸ್ ಆಕ್ಟ್ ಅಲ್ಲಿ ತ್ರೀ ನೈಂಟಿ ಫೈವ್ ತ್ರೀ ನೈಂಟಿ ಟೂ ಆ ಮ್ಯಾಟ್ರಸ್ ನಲ್ಲಿ ಆಂಟಿಸಿಡೆಂಟ್ಸ್ ನೋಡ್ತೀವಿ ಈವನ್ ಇನ್ ತ್ರೀ ನಾಟ್ ಸೆವೆನ್ ವೆದರ್ ಈಸ್ ಎ ರೋಡಿ ಶೀಟರ್ ಇದು ಗಂಡ ಹೆಂಡತಿ ಗಲಾಟೆ ಇದೊಂದನ್ ಬಿಡಿಸ್ಕೊಂಡ್ರೆ ಸಾಕಾಗಿದೆ ಇನ್ನೊಂದು ಕೇಸ್ ಇತ್ತು ಮೊನ್ನೆ ಮೊದಲನೇ ಹೆಂಡತಿನ ಕೊಲೆ ಮಾಡಿ ಹದ್ನಾಲ್ಕು ವರ್ಷ ಜೈಲ್ಗೆ ಹೋಗಿ ಪುನಃ ಬಂದು ಎರಡನೇ ಹೆಂಡತಿ ಹತ್ರ ಕಟ್ಟಿ ಕಷ್ಟಪಟ್ಟವಳೆನ ಪೆಟ್ಟಿಗೆ ಅಂಗಡಿ ಇಟ್ಟಿದ್ರೆ ಎಂಟು ಸಾವಿರ ರೂಪಾಯಿ ಅದನ್ನ ತಗೊಂಡೋಗ್ಬಿಡ್ತಾನೆ ಯಾಕೋ ತೊಗೊಂಡು ಅಂತ ಕೇಳಿದ್ರೆ ಅವಳಿಗೂ ಹೊಡೆದ್ ಅದಕ್ಕೆ ಬೇಕಾದ್ರೆ ಆಂಟಿಸ್ಟಿಡೆಂಟ್ಸ್ ಬರುತ್ತೆ ಯಾಕೆ ಅದನ್ನ ತಗೊಂಡೋದ ಅಂದ್ರೆ ಮೂರನೇ ಹೆಂಡತಿ ಕೊಡಕ್ ತಗೊಂಡೋದ್ ನನಗೆ ಐ ರಿಜೆಕ್ಟೆಡ್ ದಟ್ ಸೊ ದೋಸ್ ಕೇಸಸ್ ಆರ್ ಓಕೆ ಇಲ್ಲೇನಿದೆ ಇಫ್ ಯು ವಾಂಟ್ ಟು ಹ್ಯಾವ್ ಎ ಸೆಟಲ್ಮೆಂಟ್ ಹೋಲ್ ಸೇಲ್ ದಿ ಫ್ಯಾಮಿಲಿ ಸೆಟಲ್ ದಿ ಮ್ಯಾಟರ್ ಅವರಂತೂ ನಿಮ್ಗೆ ವಾಪಸ್ ಕಳ್ಸೋದಿಲ್ಲ ಮನ್ಸು ಮಾಡ್ಬಿಟ್ಟು ಅವಳನ್ನ ಇಲ್ಲ ಅನ್ಸ್ಬಿಟ್ರೆ ನೀವೇನ್ ಮಾಡುದು ನಾವು ಈಗ ತ್ರೀ ನಾಟ್ ಸೆವೆನ್ ನನ್ಗೆ ಪೊಲೀಸ್ ಸ್ಟೇಷನ್ ಹಾಕ್ಸ್ತಿಯಾ ನನ್ಗೆ ಜೈಲ್ಗೆ ಹಾಕಿಸ್ತಿಯಾ ತಡಿ ಮಾಡ್ತೀನಿ ಅಂತ ಹೋಗಿ ತಿರ್ಗಾ ನುಗ್ಗಿ ಅವಳ ತಲೆನೇ ತೆಗೆದ್ಬಿಟ್ರೆ ಮುಂದೇನಿರುತ್ತೆ ಸಿ ದಟ್ ಆಲ್ಸೋ ಟು ಬಿ ಸೀನ್ ಅಲ್ಲ ಎಂಟಿ ಹೊಡಿತಾನೆ ಅಂತಂದ್ರೆ ಏನ್ ಲೆಕ್ಕಾಚಾರ ಅಂತವರ್ಗ ಯಾಕೆ ಬರ್ತಾರ ಅವ್ರು ಅದು ಮನೆಗೆ ನುಗ್ಗಿ ಒಳಗೆ ನುಗ್ಗಿ ಹೊಡೆದು ಬಡದು ಗಲಾಟೆ ಮಾಡಿ ಅದು ಪ್ರೀತಿ ಅಲ್ಲ ಅದು ತ್ರೀ ನೈಂಟಿ ಟೂ ತ್ರೀ ನೈಂಟಿ ಫೈವ್ ಇರ್ಬೇಕು ಅವು ಯಾವ್ದಾದ್ರು ಇತ್ತು ಅಂತಂದ್ರೆ ಆವಾಗ ಅಲ್ಲಿ ಮಾರಣಾಂತಿಕವಾದ ಆಯುಧವನ್ನ ತೋರಿಸಿ ಅದಕ್ಕೆ ಅವನಿಗೆ ಭಯಪಡಿಸಿ ನಾವು ಒಬ್ಬನ ಬರ್ತಾನೆ ಅಥವಾ ಇಬ್ಬರು ಬರ್ತಾರೆ ಅಂತ ಇಟ್ಕೊಳ್ಳುವ ಚೆನ್ನಾಗಿ ಫೈಟಿಂಗ್ ಮಾಡುವಂತ ವ್ಯಕ್ತಿ ಇರ್ತಾನೆ ಅಂತ ಇಟ್ಕೊಳ ಅವನಿಬ್ಬ್ರನ್ನ ಮ್ಯಾನೇಜ್ ಮಾಡ್ಬೋದು ಒಬ್ಬನ್ನ ಇಬ್ಬರನ್ನ ನೀನ್ ಎಷ್ಟೋ ನೀನ್ ಎಷ್ಟೋ ಅಂತ ಮೂರ್ ಜನ ನಾಲ್ಕು ಜನ ಇಟ್ಕೊಳ್ಳಿ ಕಷ್ಟ ಆಗುತ್ತೆ ಅದು ಪಿಕ್ಚರ್ ಅಲ್ಲಿ ಮಾತ್ರ ಸಾಧ್ಯ ಹೀರೋ ಹೊಡೆಯಕ್ಕೆ ನಿಜ ಜೀವನದಲ್ಲಿ ಆಗಲ್ಲ ಅದೇ ಒಬ್ಬ ವ್ಯಕ್ತಿ ಅವ್ರ ಕೈಯಲ್ಲಿ ಚಾಕುನೋ ಮಚ್ಚೋ ದೊಣ್ಣೆನೋ ಹಿಡ್ಕೊಂಡಿದ್ರೆ ಆಟೋಮ್ಯಾಟಿಕ್ ಆಗಿ ಈ ವ್ಯಕ್ತಿ ಭಯ ಉಂಟಾಗುತ್ತೆ ನನಗ್ ಹೊಡೆದಾಕ್ ಬಿಡ್ತಾರೆ ಬುದ್ಧವಂತನಾದ ಏನ್ ಮಾಡ್ತಾನೆ ಆ ಭಯದಲ್ಲಿ ಏನಪ್ಪಾ ಬೇಕು ನಿಮ್ಗೆ ಪರ್ಸ್ ಬೇಕಾ ತಗೋ ನಿಮಗೆ ಮೊಬೈಲ್ ಬೇಕಾ ತಗೋ ನನ್ನ ಏನಿದೆ ಎಲ್ಲ ತಗೋ ನನ್ಗೆ ಏನು ಮಾಡಬೇಡ ಬಿಟ್ಟು ಅಂತ ವಾಟ್ ವರ್ಕ್ಔಟ್ ಅಟ್ ದಟ್ ಪಾಯಿಂಟ್ ಆಫ್ ಟೈಮ್ ಇಟ್ ಇಸ್ ದಿ ಫಿಯರ್ ಫಿಯರ್ ಆಫ್ ವಾಟ್ ದಟ್ ದರ್ ಹಿ ಮೇ ಬಿ ಬಾಡಿಲಿ ಇಂಜೋರ್ಡ್ ಆರ್ ಹಿಸ್ ಲೈಫ್ ಮೇ ಬಿ ಅಂಡರ್ ದಿ ಕರೆಕ್ಟ್ ಇನ್ ಸಚ್ ಸರ್ಕಮ್ ಟೆನ್ಸ್ ಶೋಯಿಂಗ್ ದಿ ಡೆಡ್ಲಿ ವೆಪನ್ ಮತ್ತೆ ಏನಾಗ್ಬೇಕು ಅದರಿಂದ ಬರೇ ತೋರಿಸಿದ್ರೆ ಸಾಕಾಗಲ್ಲ ತೋರಿಸೋದಾಯ್ತು ಅಂತಂದ್ರೆ ಬೇರೆ ಬೇರೆ ಸೆಕ್ಷನ್ ಹೇಳಿದಾರೆ ಅದರಿಂದ ಏನಾದ್ರು ಒಂದು ಅಟೆಂಪ್ಟ್ ಇರಬೇಕು ಆರ್ ಶೋಯಿಂಗ್ ದಿ ವೆಪನ್ ಇಸ್ ನಾಟ್ ಇನ್ ಅನ್ ದಿ ಪ್ರೋಸೆಸ್ ಇವಾಗ ಯಾವುದೋ ಒಂದು ಪ್ರಕರಣ ನೋಡೋದು ಅದ್ರಲ್ಲಿ ಬಿಟ್ಕೊಡೋಲ್ಲ ಅಂತ ನೋಡ್ರಿ ಹಿಂಗೆ ಅಂದ್ಬಿಟ್ಟು ಕಿವಿನ ಹಾಲೆನೆ ಕತ್ತರಿಸ್ಬಿಡ್ತಾರೆ ಕತ್ತರಿಸ್ಬಿಟ್ಟು ಡೈಮಂಡ್ ಒಳ್ಳೆ ತಗೊಂಡ ಬೊ ಬುದ್ಧವಂತರಾದರು ಏನ್ಮಾಡ್ತಾರೆ ನನ್ನ ಜೀವಕ್ಕೆ ಮಾಡಬೇಡಪ್ಪ ತಗೋ ಅಂತ ಕೊಟ್ಬಿಡ್ತಾರೆ ಸೊ ಫುಟಿಂಗ್ ದಿ ಫಿಯರ್ ಬೈ ಶೋಯಿಂಗ್ ದಿ ವೆಪನ್ ವುಡ್ ನಾಟ್ ಟಿಪ್ಸ್ ಆಫ್ ರಿಸಲ್ಟ್ ಇನ್ ಥ್ರೀ ನೈಂಟಿ ಸೆವೆನ್ ದರ್ ದಿ ಪಾಯಿಂಟ್ ಸುಮ್ನೆ ತ್ರೀ ನೈಂಟಿ ಚಾರ್ಜ್ಗೆ ಹಾಕ್ತಿ ಒಂದು ತ್ರೀ ನೈಂಟಿ ಸೆವೆನ್ ಚಾರ್ಜ್ ಫ್ರೇಮ್ ಮಾಡ್ತಾರೆ ನಲ್ಲಿ ಸೊಮ್ಮೆ ತ್ರೀ ನೈಂಟಿ ಸೆವೆನ್ ಚಾರ್ಜ್ ಮಾಡಿದರೆ ರಾಂಗುಡ್ ಮಾಡಿ ನಾವು ನಾಟ್ ನಾಟ್ ಫ್ರೇಮಿಂಗ್ ಪ್ರಾಪರ್ ಚಾರ್ಜ್ ಅಂತ ವಾಪಸ್ ಕಳಿಸ್ತೀವಿ ವಾಟ್ ಯೂಸ್ ಅಫ್ಕೋರ್ಸ್ ನೋ ಡೌಟ್ ದ ಜಜ್ಮೆಂಟ್ ಫಾರ್ ದಿ ಅದರ್ ಅಫೆನ್ಸಸ್ಟಿ ಬಟ್ ಸಿನ್ಸ್ ಇಟ್ಸ್ ಎ ಹೈಯರ್ ಅಫೆನ್ಸ್ ಬೇಕಾದ್ರೆ ಲೆಸರ್ ಅಫೆನ್ಸ್ ನಾವು ಚಾರ್ಜ್ ಮಾಡುವ ಕನೆಕ್ಷನ್ ಕೊಡ್ಬೋದು ಬಟ್ ಸ್ಟ್ರಿಕ್ಟ್ಲಿ ಸ್ಪೀಕಿಂಗ್ ತ್ರೀ ನೈನ್ ಸೆವೆನ್ ಇಸ್ ನಾಟ್ ಎ ಚಾರ್ಜಿಂಗ್ ಸೆಕ್ಷನ್ ಐ ಪಿ ಸಿ ತೆಗೆದು ನೋಡಿ ರತನ್ ಲಾಲ್ ದಿರಾಜ್ ಲಾಲ್ ಅದು ಬರೇ ಪನಿಷ್ಮೆಂಟ್ ಸೆಕ್ಷನ್ ನೀವು ಅದಕ್ಕೆ ಚಾರ್ಜಿಂಗ್ ಹಾಕ್ಬಿಟ್ರೆ ಏನ್ ಮಾಡ್ಬೇಕದು ಟೆಲ್ ಯುವರ್ ಪೀಪಲ್ ಗೆಟ್ ಎ ಸರ್ಕ್ಯುಲರ್ ಇಶ್ಯೂ ಫ್ರಮ್ ದಿ ಡಿಜಿಪಿ ರಿಕ್ವೈರ್ಮೆಂಟ್ ಬಿಗಿನಿಂಗ್ ನಲ್ಲಿ ಆದ್ರೆ ಏನಾದ್ರು ಒಂದ್ ಸ್ವಲ್ಪ ಇತ್ಯರ್ಥ ಆಗುತ್ತೆ That's, a, that's exactly what the Honorable Supreme Court said in Arnish Kumar case, especially in matrimonial disputes. Their lordships have called out the offenses under seven years. There need not be a, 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 a hurry to arrest any person where the offenses are punishable less than seven years. No unnecessary hurry should be shown by the investigation agency in arresting a person. Reiterating the Joginder Kumar's case. Principles by the council. File your objections, Mr. or find out if they want to go to the family court and settle the matter, you can do it. File your objections, Mr. Learn H -E G P to file objections, release this matter on 20th. <coughs> All right. offense alleged against, offenses, bada, bandairu, offense alleged against the petitioner and sought for rejection of the bail. Next, peru, the metal on record, posta. Since the petitioner is already arrested and the snatched away, whole, whole chain which was snatched away by the petitioner and another has been recovered by the police, and also having regard to the fact that the charge sheet is filed, there is sufficient force in the submission made on behalf of the petitioner that. The apprehensions of the prosecution stand spelled. Post. Continuation of the accused in judicial custody is no longer warranted, taking note of the fact that there are no criminal antecedents to the petitioner. Post. The other apprehensions expressed by the prosecution can be met with by imposing suitable and stringent conditions. Accordingly, following order is passed. Bail petition allowed. Petitioner be enlarged on bail and take on, on, on executing a bond in a sum of rupees one lakh with two suit is for the like sum. Petitioner shall attend the court regularly. पेटीशनर शेल मार्क की सत्तेंडेंस एवरी थर्ड संडे बिटवीन 10 एम टू 2 पीएम टिल डी ट्रायल इस कंपट्रायल टिल टिल कंपलीशन ऑफ़ डी ट्रायल कोस्टर पेटीशनर शेल नॉट डायरेक्टली और इंडायरेक्टली टेम्पर डी प्रश्नक्षेत्र विद्यार्थी वाइल्ड पेटीशनर शेल नॉट लीव डी ज़ूरिस्टिक्स ऑफ़ बेंगलु ಎಸ್ ಪ್ಲೀಸ್ ಹ್ಮ್ ಇನೋಸೆಂಟ್ ರೀ ವಿಧಾನಸೌಧನ ಅಡ ಇಟ್ಬಿಟ್ಟು ಕಾಸಿಸ್ಕೊಂಡೆ ಅಂತಂದ್ರೆ ಇನೋಸೆಂಟ್ ಹೆಂಗ್ ಬಂತು ನೀವು ತಗೊಳದ್ ಬೇಕಾಗಿಲ್ಲ ನೀವು ತಗೊಳೋದ್ ಬೇಕಾಗಿಲ್ಲ ಅಶೋಕ್ ಕೊಪ್ಪ ಹೇಳ್ತಾನೆ ಏನ್ ಮಾಡ್ದ ದುಡ್ಡಂತ ಈಗೆಲ್ಲ ಒದ್ ವಸೂಲಿ ಮಾಡ್ಕೊಂಡಿದ್ದಾರೆ ಪರವಾಗಿಲ್ಲ ತಮ್ಮದ್ ಅಲ್ದೇ ಇರ್ತಕ್ಕಂತ ಪ್ರಾಪರ್ಟಿಗೆ ತಾವು ಬ್ಯಾಂಕ್ ನಲ್ಲಿ ಅರ್ಜಿ ಕೊಟ್ಟು ಇದನ್ನ ಅಂದೇ ಪ್ರಾಪರ್ಟಿ ತಗೊಳ್ಳಿ ಇದನ್ನ ಅಡ ಇಟ್ಟು ಸಾಲ ಕೊಡಿ ಅಂತ ಹೆಂಗೆ ಹೆಂಗೆ ಎಸ್ ಲೆಟ್ ಇನ್ ಫೈಲ್ ಅಬ್ಜೆಕ್ಷನ್ಸ್ ರಿಲೀಸ್ ದಿಸ್ ಮ್ಯಾಟರ್ ಆನ್ ಟ್ವೆಂಟಿ ಫಸ್ಟ್